ಯು ಜಿ ಸಿ ಕ್ವಾಲಿಫೈಡ್ ಆಗಿರೋದು ಅಂದರೆ ಪಿ ಎಚ್ ಡಿ ನೆಟ್ಟು ಮತ್ತು ಸ್ಲೆಟ್ಟು ಪಾಸ್ ಆಗಿರೋದನ್ನ ಕೌನ್ಸಿಲಿಂಗ್ ಮಾಡಿ ಗೆಸ್ಟ್ ಲೆಕ್ಚರ್ ತೊಗೊಬೇಕು ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ದಿನದಿಂದ ಆ, ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟ ಪ್ಲಸ್ ಈಗ ಕೋರ್ಟಲ್ಲಿ ಕೇಸ್ ಇತ್ತು. ಆ ಸಿಂಗಲ್ ಬೆಂಚಲ್ಲಿ ಏನು ಜಡ್ಜ್ಮೆಂಟ್ ಬಂದಿತ್ತು, ಅದನ್ನೇ ಡಿವಿಷನ್ ಬೆಂಚಿಗೂ ಗೌರ್ಮೆಂಟ್ ಅಪೀಲ್ ಹೋಗಿತ್ತು. ಅದು ಕೂಡ ಯು ಜಿ ಸಿ ಪರವಾಗಿ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು ಗೆಸ್ಟ್ ಲೆಕ್ಚರ್ ಹತ್ತು ಸಾವಿರ ಪೋಸ್ಟ್ ಇದೆ. ಹತ್ತು ಸಾವಿರ post U G U G C qualified NET, SLET ಮತ್ತು ಪಿ ಎಚ್ ಡಿ ಹೋಲ್ಡರ್ ಯಾರೆಲ್ಲ ಇದ್ದಾರೆ ಅಷ್ಟು ಜನ ತಗೊಳ್ಳಿ ಅಂತೇಳಿ ಡಿವಿಷನ್ ಬೆಂಚಲ್ಲಿ ಬಂದಿದೆ ಜಡ್ಜ್ಮೆಂಟು. ಅದು ನಿನ್ನೆ. ಇವತ್ತು ಸಿಂಗಲ್ ಬೆಂಚಲ್ಲಿ ಇವತ್ತು ಕೋರ್ಟ್ ಹಿಯರಿಂಗ್ ಇದೆ. ಕೋರ್ಟಲ್ ಟ್ವೆಲ್ ಅಲ್ಲಿ ಹೈಕೋರ್ಟಲ್ಲಿ ಕೇಸ್ ನಂಬರ್ ನೈನ್ ಇವತ್ತು ಯು ಜಿ ಸಿ ಪರವಾಗಿ ಬರುತ್ತೆ ಅಂತೇಳಿ ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ಎಲ್ಲ ಯು ಜಿ ಸಿ ಸೆಲೆಕ್ಟ್ ಅಂದರೆ U G C qualified candidates ಅಂದರೆ ನೆಟ್ಟು, ಸ್ಲೆಟ್ಟು ಮತ್ತು ಪಿ ಎಚ್ ಡಿ ಹೋಲ್ಡರ್ಸ್ಗೆ ಎಲ್ಲರಿಗೂ ಒಳ್ಳೇದಾಗಲಿ. ಅಕ್ಸಾ ಸಂಘಟನೆಯಿಂದ ಸಾಕಷ್ಟು ಹೋರಾಟ ಮಾಡಿದ್ವಿ. ಮತ್ತೆ ಕಾನೂನು ರೀತಿಯಲ್ಲಿ ಆ, ಶರ್ವಾಣಿ ಟಿ ಗೌಡ ಮೇಡಮ್ ಕೂಡ ಹೈಕೋರ್ಟಲ್ಲಿ ನಿಮ್ಮ ಪರವಾಗಿ ನಿಂತ್ಕೊಂಡು single bench, double bench, division ಬೆಂಚಲ್ಲಿ ತುಂಬಾ ಅಂದ್ರೆ U G C qualify qualified ಆಗಿರೋ ಪರವಾಗಿ ವಾದ ಮಾಡಿ ಇವತ್ತು ಯು ಜಿ ಸಿ ಪರವಾಗಿ ಬಂದಿದೆ. ಹಂಗೆ ಎಲ್ಲ ಸ್ಟೂಡೆಂಟ್ಸ್ ಏನು ನಾನು ಮಾನ್ಯ ಇದು ಆ, ಸ- ಸಚಿವರಾದಂತಹ ಎಂ ಸಿ ಸುಧಾಕರ್, ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವ್ರಿಗೆ, ಅದು ಉನ್ನತ ಶಿಕ್ಷಣ ಸಚಿವರು ಅನ್ಸ್ಕೊಂಡಿದ್ದೀರ ನೀವು. ಏನಾದ್ರೂ ನೀವು ಒಂದು ವಾರದಲ್ಲಿ ನೀವು ಯು ಜಿ ಸಿ ಕ್ವಾಲಿಫೈಡ್ ಆಗಿರೋದನ್ನ ಕೋರ್ಟ್ ಜಡ್ಜ್ಮೆಂಟ್ ಬಂದು ಕೂಡ ಒಂದು ವಾರದಲ್ಲಿ ನೀವು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡಿಲ್ಲ ಅಂತ ಅಂದ್ರೆ ನಾವು ಬೃಹತ್ ಪ್ರತಿಭಟನೆ ಮಾಡ್ತೀವಿ. ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಹೋರಾಟ ಮಾಡ್ತೀವಿ. ಯಾಕೆಂದ್ರೆ ಕೋರ್ಟ್ ಆರ್ಡರ್ ಇದ್ರೂ ನೀವು ಕೌನ್ಸಿಲಿಂಗ್ ಮಾಡ್ತಾ ಇಲ್ಲ. ಈ ಕಡೆ ಲಕ್ಷ- ಲಕ್ಷಾಂತರ ವಿದ್ಯಾರ್ಥಿಗಳು, ನಾನೂರ ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜು ವಿದ್ಯಾರ್ಥಿಗಳು ಇನ್ನೂ ಎಷ್ಟು ವಿ- ಅಲ್ಲಿ ಲೆಕ್ಚರರ್ ಇಲ್ಲ ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ, ಕ್ಲಾಸಸ್ ನಡೀತಿಲ್ಲ. ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತ ಎಂ ಸಿ ಸುಧಾಕರ್, ನೀವು ಏನಕ್ಕಿದ್ದೀರಾ ಉನ್ನತ ಉನ್ನತ ಶಿಕ್ಷಣ ಸಚಿವರಾಗಿ? ಈ ಕೂಡಲೇ ನೀವು ರಾಜೀನಾಮೆ ಮಾಡಿ, ನಿಮ್ ಕೈಯಲ್ಲಿ ಕೌನ್ಸಿಲಿಂಗ್ ಮಾಡಕ್ಕಾಗ್ಲಿಲ್ಲ ಅಂದ್ರೆ. ಹತ್ತು ಸಾವಿರ ಗೆಸ್ಟ್ ಫ್ಯಾಕಲ್ಟೀಸ್, ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್, ಈ ಕೋರ್ಟ್ ಆರ್ಡರ್ ಇದ್ದಾರೆ. ಕೋರ್ಟ್ ಆರ್ಡರ್ ಬಂದಾದ್ಮೇಲೂ ನೀವು ಇನ್ನು ಇಷ್ಟು ಡಿಲೇ ಮಾಡ್ತೀರಾ ಅಂತಂದ್ರೆ ಇಪ್ಪತ್ತ್ ಮೂರನೇ ತಾರೀಕು, ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಿಮ್ಮ ರಾಜೀನಾಮೆ ಒತ್ತಾಯ ಮಾಡಿ ನಾವು ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಅದ್ರೊಳಗಡೆ ನೀವು ಏನಾದ್ರೂ ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಹೋರಾಟ ಮಾಡ್ತೀವಿ. ಮಾನ್ಯ ಕಮಿಷನರ್ ಆದಂತ ಮಂಜುಶ್ರೀ ಮೇಡಮ್ಗೆ ನಾವು ಕೇಳ್ಕೊಳೋದೇನಪ್ಪಾ ಅಂದ್ರೆ ಈ ಕೂಡಲೇ ಕೌನ್ಸಿಲಿಂಗ್ ಪ್ರಾರಂಭ ಮಾಡಿ ಅಂತ ಕೇಳ್ಕೊಂತೀವಿ. Thank you, ನಮಸ್ಕಾರ.